ಕುಖ್ಯಾತ ನಟಿ ಪವಿತ್ರ ಗೌಡ ಇನ್ನಿಲ್ಲ, ಆಖರಿಗೆ ವಿಧಿವಶರಾಗಿದ್ದಾರೆ. ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ರೇಣುಕಾಸ್ವಾಮಿ ಕೇಸಲ್ಲಿ ಈಗ ಒಳಗೆ ಹೋಗಿರೋದು ನಿಮಗೆ ಗೊತ್ತೇ ಇದೆ. ಹೌದು, ರೇಣುಕಾಸ್ವಾಮಿ ಕೇಸಲ್ಲಂತೂ ಈಗ ಒಳಗೆ ಲಾಕಾಗಿ ಈಗ ಜೈಲಿನಲ್ಲಿ ಯಾವಾಗಪ್ಪ ಬೇಲ್ ಸಿಗುತ್ತೆ ಅಂತ ಪವಿತ್ರ ಗೌಡ ಒಂದು ಕಡೆ ಇದ್ದರೆ, ಇದೇ ಸಂದರ್ಭದಲ್ಲಿ ಇನ್ನಿಲ್ಲ ಎಂಬ ಸುದ್ದಿ ಯಾಕಪ್ಪ ಅಂತಂದರೆ, ಇದೇ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕುಟುಂಬಸ್ಥರು ಆಕೆಗೆ ಕೂಡ ಇಡೀ ಇಡೀ ಶಾಪ ಹಾಕಿದ್ದಾರೆ. ನನ್ನ ಮಗನಿಗೆ ನೀನು ಯಾವ ಥರ ಕೊಂದೆಯ ಪಾಪಿ ನೀನು ಅದೇ ಥರ ಸಾಯಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪವಿತ್ರ ಗೌಡ ಬಗ್ಗೆ ನಿಜಕ್ಕೂ ಕೂಡ ತುಂಬಾ ಬೈದು ಹೇಳಿದ್ದಾರೆ. ನನ್ನ ಮಗ ಕೆಟ್ಟವನಾಗಿದ್ದರೆ ಆತ ಮೆಸೇಜ್ ಮಾಡಿದ್ದ ಅಲ್ವಾ, ನೀನು ಆತನನ್ನು ಬ್ಲಾಕ್ ಮಾಡ್ಬೋದಿತ್ತು, ಅದನ್ನು ಬಿಟ್ಟು ನೀನು ಯಾಕೆ ಆತನಿಗೆ ರಿಪ್ಲೈ ಕೊಟ್ಟು ಮತ್ತಷ್ಟು ಇಂಟಿಮೇಟ್ ಮಾಡಿದೆ, ಅಲ್ಲಿ ನಿನಗೂ ಕೂಡ ಏನೋ ಒಂದು ಇತ್ತು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮಗನಿಗೆ ಸಾಯಿಸಿ ಇಷ್ಟು ದೊಡ್ಡ ದೊಡ್ಡ ಷಡ್ಯಂತ್ರ ಮಾಡ್ದಲ್ಲ, ಆ ಒಂದು ಚಿಕ್ಕ ಒಂದು ಸಣಕಲ ದೇಹದ ಮೇಲೆ ಇಂಥ ದೈತ್ಯಾಕಾರಗಳು ನೀವೆಲ್ಲ ಬಿದ್ದು ಹಿಂಸೆ ಕೊಟ್ಟಿದ್ದಾರಲ್ಲ, ನಿಮಗೆಲ್ಲ ಒಳ್ಳೆಯದಾಗುತ್ತಾ, ನೀವು ಕೂಡ ಇದೇ ಥರ ನರ ನರ ಯಾತನೆಯಲ್ಲಿ ಸಾಯಬೇಕು ಅಂತ ಹೇಳಿ ಅವರ ಕುಟುಂಬದವರು ಈ ಇಡೀ ಶಾಪ ಹಾಕಿದ್ದಾರೆ.